ನೀವು ಅವಾಚ್ಯ ಶಬ್ದಗಳಿಂದ ಅವ್ರಿಗೆ ಬೆದರಿಕೆ ಹಾಕಿರೋ ಒಂದು ವಿಡಿಯೋ ಕೂಡ ವೈರಲ್ ಆಗಿದೆ. ಇದ್ರ ಬಗ್ಗೆ ನಿಮ್ಮ ಮೊದಲ ರಿಯಾಕ್ಷನ್ ಏನು?
ಇಲ್ಲ ಸರ್, ನಾವು ಯಾರಿಗೂ ಸುಧಾನು ಬೆದರಿಕೆ ಹಾಕೋಂಥದ್ದಾಗಲಿ ಇನ್ನೊಬ್ರಿಗೆ ಬೈಯೋದಂತಾಗಲಿ ಅದೆಲ್ಲ ನಮ್ಮಲ್ಲಿ ಇಲ್ಲ. ನಾವು ಬಿಸ್ನೆಸ್ ಮಾಡೋಕ್ಕೆ ಬಂದೀವಿ, ಬಿಸ್ನೆಸ್ ಮಾಡ್ತಾಯಿದ್ದೀವಿ. ನಮ್ಮ ಹೆಸರು ಏನಿದೆ ಇಲ್ಲಿ ಮೈ ಟಾರ್ಪಲಿನ್ಸ್ ಅಂತ ಮೈಸೂರು ಅಂತಿದೆ. ಮೈ ಟಾರ್ಪಲಿನ್ಸ್ ಅನ್ನೋದು ನನ್ನ ಹೆಸರು, ಮೈಸೂರು ಅನ್ನೋದು ನನ್ನ ಊರು. ನಾನು ಬೆಳೆದಿ ಅಂಥವ್ರು, ನಾನು ಬೆಳೆದು ಬಂದಿರೋಂಥವ್ರು, ನನ್ನ ಬರ್ತು ಊರಿದು. ನಾನು ಅದಕ್ಕೆ ಮೈಸೂ ಮೈ ಟಾರ್ಪಲಿನ್ಸ್ ಅಂತ ನನ್ನ ಬ್ರ್ಯಾಂಡ್ ಇರೋದು.
ನೀವು ನೇರವಾಗಿ ಅವಾಚ್ಯ ಶಬ್ದಗಳಿಂದ ಬೈತಾರೋ ವಿಡಿಯೋಸ್ ಇದೆ, ಹಲ್ಲೆ ಮಾಡ್ತಿರ್ತಕ್ಕಂಥ ಸಿ ಸಿ ಕ್ಯಾಮ್ರಾದ ಫುಟೇಜ್ ಕೂಡ ಅವರು ರಿಲೀಸ್ ಮಾಡಿದ್ದಾರೆ. ಪ್ರದೀಪ್ ಸಿಂಗ್ ಅವರು ವ್ಯಾಪಾರಿನ ಅಥವಾ ರೌಡಿನ ಅನ್ನೋ ಪ್ರಶ್ನೆ ಬರ್ತಾ ಇದೆ.
ಇಲ್ಲ, ನಾನು ವ್ಯಾಪಾರಿನೇ ಸರ್. ರೌಡಿ ಅನ್ನೋಕ್ಕೆ ನಮ್ಮಲ್ಲಿ ಯಾವುದೇ ರೀತಿ ಇದುವರೆಗೆ ಒಂದು ಆರೋಪ ಎಲ್ಲೂ ಇಲ್ಲ, ಯಾವುದೇ ರೀತಿ ಒಂದು ಯಾವುದೇ ಒಂದು ಕೇಸ್ಗಳು ಇಲ್ಲ. ನಾವೇನಿದ್ರು ಬಿಸ್ನೆಸ್ ಮ್ಯಾನ್ ಅಂತಲೇ ಇರೋದು, ಅದೇ ರೀತಿ ನಾವಿರ್ತೀವಿ. ತಾತ್ಕಾಲಿಕವಾಗಿ ಏನಾಗುತ್ತೆ ಅಂದರೆ, ಆ ಹುಡುಗ ಬಂದು ಮಾತಾಡ್ಬೇಕಾದ್ರೆ ಅವನು ಏ ಇಲ್ಲೇ ಕೊಡ್ತೀನಿ ಕಣೋ, ನೀನು ಯಾವನೋ ಕೇಳೋಕ್ಕೆ ಅಂತ ಆ ಶಬ್ದನ ಉಪಯೋಗಿಸ್ತಾನೆ. ಇಲ್ಲಿ ವಿಡಿಯೋ ಫುಟೇಜ್ ಕೊಟ್ಟಿರೋದ್ರಲ್ಲಿ ವಿಡಿಯೋ ಫುಟೇಜಲ್ಲಿ ಟಾಕಿಂಗ್ ಬರೋಲ್ಲ, ಯಾವುದೋ ಬೈತಾ ಇರೋದು. ಈಗ ಬೈ ಈಗ ಅವ್ನು ಬೈದಿದ್ಯಾ ಅದನ್ನು ಕೊಡೋಕ್ಕೆ ಹೇಳಿ. ಈಗ ರೋಡಲ್ಲಿ ಸ ಬೋರ್ಡ್ ನೇತಾಕೋಬಿಟ್ಟು ಹೋಗ್ತಿರಲ್ಲ ಸರ್, ಅದನ್ನು ನೀವು ಪಬ್ಲಿಕ್ಕಿಗೆ ಹೋಗ್ಬಿಟ್ಟು ನೀವು ಒಂದು ಪಾಂಪ್ಲೆಟ್ ಕೊಡೋದಾಗಲಿ ಒಂದು ಬ್ರ್ಯಾಂಡನ್ನ ನೀವು ಸಬ್ಮಿಟ್ ಮಾಡೋಕ್ಕೆ ಅದಕ್ಕೂ ಪರ್ಮಿಷನ್ ಬೇಕು, ಅದು ಇದೆಯಾ?
ಈಗ ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ, ಎಮ್ ಎಲ್ ಸಿ ಆಗ್ತಾ ಇದೆ, ಅವ್ರಿಗೆ ತುಂಬ ಎದೆ ಭಾಗ ಮತ್ತು ಮುಖದ ಭಾಗಕ್ಕೆ ಗಂಭೀರವಾಗಿ ಹಲ್ಲೆ ಆಗಿದೆ. ನಾಳೆ ಮೈಸೂರು ನಗರದ ಪೊಲೀಸ್ ಕಮಿಷನರ್ಗೂ ನಾವು ದೂರು ಕೊಡ್ತೀವಿ.
ಒಂದು ವೇಳೆ ನಾನು ತಪ್ಪಾಗಿದ್ರೆ ನಮ್ಮಿಂದ ಅದ್ರ ಬಗ್ಗೆ ಕಾನೂನು ಕ್ರಮ ಏನಿದೆ ಅದಾಗಲಿ ಸರ್, ಅದೇನು ನಾನು ಇಲ್ಲ ಅಂತ ಹೇಳಲ್ಲ. ಅದೇ ರೀತಿ ಅವ್ರ ಬಗ್ಗೆನೂ ಕಾನೂನು ಕ್ರಮ ತಗೋಬೇಕಾದ, ಯಾಕೆಂದರೆ ಅವರು ನಮ್ಮ ಅಂಗಡಿ ಮುಂದೆ ಬಂದು ನಿಂತು ಕಸ್ಟಮರ್ನ ಅವನು ಎಳ್ದಿದ್ದು ಫುಟೇಜ್ ನಮ್ಮಲ್ಲಿ ಇದೆಯಲ್ಲ, ಹಾಂ, ನಾವು ಕಾನೂನು ಕ್ರಮವಾಗಿ ಹೋಗ್ತೀವಿ, ನಾವು ಅವ್ರ ಮೇಲೆ ಕಂಪ್ಲೇಂಟ್ ಕೊಡ್ತೀವಿ.
ಮೈಸೂರು ಟಾರ್ಪಲಿನ್ಸ್ನ ಯುವಕರು ಪ್ರಚಾರ ಮಾಡೋಂಗಿಲ್ಲ ಅಂತ. ಈಗ ಫುಟ್ಪಾತ್ ಇದೆ, ನಾವು ಸಾವಿರ ಪ್ರಚಾರ ಮಾಡ್ತೀವಿ ಅಂತ ಹೇಳ್ತಾರೆ.
ನಮ್ಮ
ಫುಟ್ಪಾತ್ ಯಾರ್ದು ಸೊತ್ತಲ್ವಲ್ಲ ಅಂತ ಹೇಳ್ತಾರೆ.
ನಾವು ನಾವು ಫುಟ್ಪಾತಲ್ಲಿ ಮಾಡಬೇಡಿ ಅಂತ ಯಾವತ್ತು ಹೇಳಿಲ್ಲ, ಪ್ರಚಾರ ಮಾಡಬೇಡಿ ಅಂತಲೂ ಹೇಳಲ್ಲ. ನಾವು ಹೇಳೋದು ನಮ್ಮ ಈಗ ಗ್ರಾಹಕರು ಒಳಗೆ ಹೋಗ್ತಿರೋರಿಗೆ, ಸಾರ್ ಬನ್ನಿ ಇಲ್ಲಿ ಆ ಅಂಗಡಿ ಇದು ಮೈಸೂರು ಟಾಪ್ ಅಲ್ಲಿದೆ ಸಾರ್, ಇದಲ್ಲ ಸಾರ್, ಇಲ್ಲಿ ಬನ್ನಿ ಸರ್ ಅಂತ ಕರೀಬಾರ್ದು ಅಂತ ಅದನ್ನು ಹೇಳ್ತಾ ಇದ್ದೀನಿ.
ಮಲ್ಲಿಗೆ ನಗರಿ ಮೈಸೂರಿನ ಕೆ ಆರ್ ಸರ್ಕಲ್ ಇಂದ ಅರಸು ರೋಡ್ಗೆ ನಾವು ಎಂಟ್ರಿಯನ್ನ ತಗೊಂಡಂತ ಸಂದರ್ಭದಲ್ಲಿ ಮೈಸೂರು ಟಾರ್ಪಲಿನ್ಸ್, ಟಾರ್ಪಲಿನ್ಸ್ ಮೈಸೂರು ಮತ್ತೆ ಮೈ ಟಾರ್ಪಲಿನ್ಸ್ ಈ ತರ ಬೇರೆ ಬೇರೆ ಹೆಸರಿನಲ್ಲಿ ಸಾಕಷ್ಟು ಅಂಗಡಿಗಳು ಕಾಣಿಸ್ಕೊಳ್ತವೆ. ಸೊ ಇವತ್ತು ಒಂದು ಘಟನೆ ನಡೆದಿದೆ. ಮೈ ಟಾರ್ಪಲಿನ್ಸ್ ಮಾಲೀಕ ಪ್ರದೀಪ್ ಸಿಂಗ್ ರವರು ಮೈಸೂರು ಟಾರ್ಪಲಿನ್ಸ್ನ ಮಾರ್ಕೆಟಿಂಗ್ ಹುಡುಗರ ಮೇಲೆ ಹಲ್ಲೆ ಮಾಡಿದ್ದಾರೆ ಅನ್ನೋ ಒಂದು ಗಂಭೀರ ಆರೋಪ ಕೇಳಿ ಬಂದಿದೆ. ಈ ಬಗ್ಗೆ ಮಾತಾಡಿಸ್ಲಿಕ್ಕೆ ನನ್ನೊಟ್ಟಿಗೆ ಪ್ರದೀಪ್ ಸಿಂಗ್ ನನ್ನೊಟ್ಟಿಗೆ ನಾನು ಪ್ರಶ್ನೆ ಮಾಡ್ತೀನಿ. ಸರ್ ನಮಸ್ಕಾರ. ಈಗ ಮೈಸೂರು ಟಾರ್ಪಲಿನ್ಸ್ ಅನ್ನೋದು ತುಂಬಾ ಹಳೆ ಬ್ರ್ಯಾಂಡ್ ಅನ್ನೋದು ಅವರ ವಾದ. ಅವ್ರ ಹುಡುಗರು ಅವರ ಕಂಪ್ನಿಯನ್ನ ಪ್ರಮೋಟ್ ಮಾಡ್ತಿದ್ದಾರೆ.
ಅವ್ರನ್ನ ಕರೆದಿ ನೀವು ಹಲ್ಲೆ ಮಾಡಿ ಬೆದರಿಕೆ ಹಾಕಿ ತಳಿತಿ ಥಳಿಸಿದ್ದೀರಾ ಅನ್ನೋದೊಂದು ಆರೋಪ ಕೇಳಿ ಬಂದಿದೆ. ನೀವು ಅವಾಚ್ಯ ಶಬ್ದಗಳಿಂದ ಅವ್ರಿಗೆ ಬೆದರಿಕೆ ಹಾಕಿರೋ ಒಂದು ವಿಡಿಯೋ ಕೂಡ ವೈರಲ್ ಆಗಿದೆ. ಇದ್ರ ಬಗ್ಗೆ ನಿಮ್ಮ ಮೊದಲ ರಿಯಾಕ್ಷನ್ ಏನು?
ಇಲ್ಲ ಸರ್, ನಾವು ಯಾರಿಗೂ ಸುಧಾನು ಬೆದರಿಕೆ ಹಾಕೋಂಥದ್ದಾಗಲಿ ಇನ್ನೊಬ್ರಿಗೆ ಬೈಯೋದಂತಾಗಲಿ ಅದೆಲ್ಲ ನಮ್ಮಲ್ಲಿ ಇಲ್ಲ. ನಾವು ಬಿಸ್ನೆಸ್ ಮಾಡೋಕ್ಕೆ ಬಂದೀವಿ, ಬಿಸ್ನೆಸ್ ಮಾಡ್ತಾಯಿದ್ದೀವಿ. ಆಮೇಲೆ ನಮ್ಮ ಹೆಸರು ಏನಿದೆ ಇಲ್ಲಿ ಮೈ ಟಾರ್ಪಲಿನ್ಸ್ ಅಂತ ಮೈಸೂರು ಅಂತಿದೆ. ಮೈ ಟಾರ್ಪಲಿನ್ಸ್ ಅನ್ನೋದು ನನ್ನ ಹೆಸರು, ಮೈಸೂರು ಅನ್ನೋದು ನನ್ನ ಊರು. ನಾನು ಬೆಳೆದಿ ಅಂಥವ್ರು, ನಾನು ಬೆಳೆದು ಬಂದಿರೋಂಥವ್ರು, ನನ್ನ ಬರ್ತು ಊರಿದು. ನಾನು ಅದಕ್ಕೆ ಮೈಸೂ ಮೈ ಟಾರ್ಪಲಿನ್ಸ್ ಅಂತ ನನ್ನ ಬ್ರ್ಯಾಂಡ್ ಇರೋದು. ಈಗ ಮೈಸೂರ್ ಟಾರ್ಪಲಿನ್ಸ್ ಅಂತ ಅವ್ರೇನು ಇಟ್ಕೊಂಡಿದ್ದಾರೋ ಅದು ಅವ್ರ ಹುಡುಗರು ಪಬ್ಲಿಕ್ ಸಿಟಿ ಮಾಡ್ಬೇಕಾದ್ರೆ ಅವ್ರ ಅಂಗಡಿ ಮುಂದೆ ಮಾಡ್ಕೋಬೇಕು. ಈಗ ನನ್ನ ಅಂಗಡಿ ಮುಂದೆ ಬಂದು ನಿಂತ್ಕೊಂಡು ಗ್ರಾಹಕರು ಬರ್ತಿರೋರಿಗೆ ಇದೆಲ್ಲ ಅಲ್ಲಿ ಹೋಗಿ ಅಲ್ಲಿ ಹೋಗಿ ಅಂತಂದಾಗ ನಾವಿಷ್ಟೇ ಅವ್ರಿಗೆ ನಮ್ಮ ಹುಡುಗರು ಕೇಳಿದ್ವಪ್ಪ, ಇಲ್ಲಿ ದಯವಿಟ್ಟು ಪಬ್ಲಿಕ್ ಸಿಟಿ ಮಾಡಿಬಿಡಿ, ನೀವು ಎಲ್ಲಿ ಬೇಕಾದ್ರೆ ಪಾಂಪ್ಲೆಟ್ ಹಂಚಿ, ಯಾಕೆಂದರೆ ತುಂಬ ಜಾಗ ಇದೆ. ಯಾಕೆ ಅದಕ್ಕೆ ಅವರು ಏ ನಮ್ಮ ಓನರ್ ಹೇಳಿದ್ದಾರೆ ಆ ಅಂಗಡಿ ಮುಂದೆ ನಿಂತ್ಕೊಂಡೇ ನೀವು ಹಂಚ್ಬೇಕು, ನೀವು ಎಲ್ಲರಿಗೂ ಈ ಕಡೆ ಡೈವರ್ಟ್ ಮಾಡಬೇಕು, ಅಲ್ಲಿ ಹೋಗಬಾರ್ದು ಕಸ್ಟಮರು ಅಂತ. ಆಮೇಲೆ ಇಲ್ಲಿ ಗ್ರಾಹಕರು ತೀರ್ಮಾನ ಮಾಡ್ತಾರೆ ಯಾವ ಅಂಗಡಿಗೆ ಹೋಗಬೇಕು ಯಾವ ಅಂಗಡಿಗೆ ಹೋಗಬಾರ್ದು ಅಂತ. ಇದರಲ್ಲಿ ನಾನು ಕೂಗ್ತಾರೆ ನನ್ನ ಅಂಗಡಿಗೆ ಬಂದರು ಅವ್ರ ಅಂಗಡಿಗೆ ಬಂದರು ಅದೆಲ್ಲ ಸುಳ್ಳು.
ಅಲ್ಲ, ನಿಮ್ಮ ಅಂಗಡಿ ಮುಂದೆ ಅವರು ಜಾಹೀರಾತು ಮಾಡಿದ್ರೆ ಪೊಲೀಸರು ಇದ್ರೆ ಕಾನೂನಿದೆ, ನೀವು ಕಂಪ್ಲೇಂಟ್ ಕೊಡ್ಬೋದು. ಬಟ್ ಆ ಸ್ಟೂಡೆಂಟ್ಗಳು ಹೊಟ್ಟೆಪಾಡಿಗೋಸ್ಕರ ಏನೋ ಮಾಡ್ತಿದ್ರೆ ಅವ್ರು ಕರ್ಸೋದು, ಕೈಕಾಲು ಮುರಿತೀನಿ ಅಂತ ಹೇಳೋದು, ಪ್ರಾಣ ಬೆದರಿಕೆ ಹಾಕೋದು, ನೀವು ನೇರವಾಗಿ ಅವಾಚ್ಯ ಶಬ್ದಗಳಿಂದ ಬೈತಾರೋ ವಿಡಿಯೋಸ್ ಇದೆ, ಹಲ್ಲೆ ಮಾಡ್ತಿರ್ತಕ್ಕಂಥ ಸಿ ಸಿ ಕ್ಯಾಮ್ರಾದ ಫುಟೇಜ್ ಕೂಡ ಅವರು ರಿಲೀಸ್ ಮಾಡಿದ್ದಾರೆ. ಪ್ರದೀಪ್ ಸಿಂಗ್ ಅವರು ವ್ಯಾಪಾರಿನ ಅಥವಾ ರೌಡಿನ ಅನ್ನೋ ಪ್ರಶ್ನೆ ಬರ್ತಾ ಇದೆ.
ಇಲ್ಲ, ನಾನು ವ್ಯಾಪಾರಿನೇ ಸರ್. ರೌಡಿ ಅನ್ನೋಕ್ಕೆ ನಮ್ಮಲ್ಲಿ ಯಾವುದೇ ರೀತಿ ಇದುವರೆಗೆ ಒಂದು ಆರೋಪ ಎಲ್ಲೂ ಇಲ್ಲ, ಯಾವುದೇ ರೀತಿ ಒಂದು ಯಾವುದೇ ಒಂದು ಕೇಸ್ಗಳು ಇಲ್ಲ. ನಾವೇನಿರು ಬಿಸ್ನೆಸ್ ಮ್ಯಾನ್ ಅಂತಲೇ ಇರೋದು, ಅದೇ ರೀತಿ ನಾವಿರ್ತೀವಿ. ತಾತ್ಕಾಲಿಕವಾಗಿ ಏನಾಗುತ್ತೆ ಅಂದರೆ ಆ ಹುಡುಗ ಬಂದು ಮಾತಾಡ್ಬೇಕಾದ್ರೆ ಅವನು ಏ ಇಲ್ಲೇ ಕೊಡ್ತೀನಿ ಕಣೋ, ನೀನು ಯಾವನೋ ಕೇಳೋಕ್ಕೆ ಅಂತ ಆ ಶಬ್ದನ ಉಪಯೋಗಿಸ್ತಾನೆ. ಇಲ್ಲಿ ವಿಡಿಯೋ ಫುಟೇಜ್ ಕೊಟ್ಟಿರೋದ್ರಲ್ಲಿ ವಿಡಿಯೋ ಫುಟೇಜಲ್ಲಿ ಟಾಕಿಂಗ್ ಬರೋಲ್ಲ, ಯಾವುದು ಬೈತಾ ಇರೋದು. ಈಗ ಬೈ ಈಗ ಅವ್ನು ಬೈದಿದ್ದಿದ್ಯಾ ಅದನ್ನು ಕೊಡೋಕ್ಕೆ ಹೇಳಿ. ಅವ್ನು ಕೊಟ್ಟು ನಿಂತ್ಕೊಂಡು ಕೊಡ್ತಾನಲ್ಲ ಪಾಂಪ್ಲೆಟ್ ಕೊಟ್ಟು ಕಸ್ಟಮರ್ನ ಇಲ್ಲಲ್ಲ ಒಲ್ಲೋಗಿ ಅಂತ ಹೇಳ್ತಾರಲ್ಲ, ಅದನ್ನು ಕೊಳ್ಳಿ ಫಸ್ಟು. ಈಗ ನಾವು ಬೈದಿದ್ದು ಅಂದರೆ ಏನಕ್ಕೆ ಬೈತಾರೆ ಸುಮ್ಮ ಸುಮ್ಮನೆ, ಕಾರಣ ಏನು? ನಮಗೇನು ಆ ಹುಡುಗ ಈಗ ಸ್ಟೂಡೆಂಟ್ ಹುಡುಗರು ಅಂತ ಹೇಳ್ತೀರಾ, ಒಪ್ಕೋತೀನಿ, ಪಾಪ ಅವ್ರು ಹೊಟ್ಟೆ ಪಾಡಿಗೆ ಬರ್ತಾರೆ. ಇವರು ಸ್ಟೂಡೆಂಟ್ ಹುಡುಗರು ಅಂದರೆ ಈಗ ಅವರು ಓನರ್ ಆದಂಥವ್ರು ಬಂದು ಕೇಳ್ಬೋದಾಗಿತ್ತಲ್ಲ. ಸೊ ಅಲ್ಲಿಗೆ ಅವರು ಪರ್ಟಿಕ್ಯುಲರ್ ಇದನ್ನು ಮಾಡಿ ಅಂತಲೇ ಕಳಿಸಿರೋದು. ಇಲ್ಲ ಅಂದರೆ ಅವ್ರು ಏನು ಮಾಡ್ತೀರೋ ಅಂದರೆ, ನಾವು ಒಂದು ವೇಳೆ ಅವ್ರ ಮೇಲೆ ಹಲ್ಲೆ ಮಾಡಿದರೆ ಅವ್ರು ಏನು ಮಾಡ್ತೀರೋ, ನಮ್ಮ ಹತ್ರ ಬಂದು ಸರ್ ನೀವು ಯಾಕೆ ನಮ್ಮ ಹುಡುಗನ ನೀವು ಬೈದ್ರಿ ಅಂತ ಕೇಳ್ಬೋದಾಗಿತ್ತು. ಅವ್ರು ಕೇಳಲಿಲ್ಲ.
ಈಗ ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ, ಎಮ್ ಎಲ್ ಸಿ ಆಗ್ತಾ ಇದೆ, ಅವ್ರಿಗೆ ತುಂಬ ಎದೆ ಭಾಗ ಮತ್ತು ಮುಖದ ಭಾಗಕ್ಕೆ ಗಂಭೀರವಾಗಿ ಹಲ್ಲೆ ಆಗಿದೆ. ನಾಳೆ ಮೈಸೂರು ನಗರದ ಪೊಲೀಸ್ ಕಮಿಷನರ್ಗೂ ನಾವು ದೂರು ಕೊಡ್ತೀವಿ, ನಮಗೂ ಪ್ರಾಣ ಬೆದರಿಕೆ ಇದೆ. ಇದೇ ರೀತಿ ಮುಂದುವರೆದ್ರೆ ನಾವು ಯಾವ ರೀತಿ ಪಾಠ ಕಲಿಸ್ಬೇಕು ನಾವು ಕಲಿಸ್ತೀವಿ ಅನ್ನೋ ಮಾತು.
ನಾನು ನೋಡಿ ಹೊಡೆದಿದ್ದಾಗಲಿ ಯಾವುದೇ ಫುಟೇಜು ಇಲ್ಲ, ನಾವು ಹೊಡೆದೇ ಇಲ್ಲ, ಆಯಿತಾ. ಈಗ ಇಲ್ಲಿ ನಿಂತಿರ್ಬೇಕಾದ್ರೆ ನಾಲ್ಕಾರು ಜನ ಅವನು ಮಾತಿಗೆ ಮಾತನಾಡಿಬೇಕಾದ್ರೆ ತಳ್ಳಾಟ ನೂಕಾಟ ಹುಡುಗರುಗಳು ಯಾರೋ ಮಾಡಿದ್ದಾರೆ. ನಾನು ತಳ್ಳಿಲ್ಲ, ನಾನು ನೂಕಿಲ್ಲ, ಅದು ವಿಡಿಯೋ ಫುಟೇಜು ಇಲ್ಲ, ಅದೆಲ್ಲ ಹೇಳಲಿಕ್ಕೇನಿಲ್ಲ, ಇರಲಿ. ಒಂದು ವೇಳೆ ನಾನು ತಪ್ಪಾಗಿದ್ರೆ ನಮ್ಮಿಂದ ಅದ್ರ ಬಗ್ಗೆ ಕಾನೂನು ಕ್ರಮ ಏನಿದೆ ಅದಾಗಲಿ ಸರ್, ಅದೇನು ನಾನು ಇಲ್ಲ ಅಂತ ಹೇಳಲ್ಲ. ಅದೇ ರೀತಿ ಅವ್ರ ಬಗ್ಗೆನೂ ಕಾನೂನು ಕ್ರಮ ತೊಗೋಬೇಕಾದ, ಯಾಕೆಂದರೆ ಅವರು ನಮ್ಮ ಅಂಗಡಿ ಮುಂದೆ ಬಂದು ನಿಂತು ಕಸ್ಟಮರ್ನ ಅವನು ಎಳ್ದಿದ್ದು ಫುಟೇಜ್ ನಮ್ಮಲ್ಲಿ ಇದೆಯಲ್ಲ.
ಹಾಂ, ನಾವು ಕಾನೂನು ಕ್ರಮವಾಗಿ ಹೋಗ್ತೀವಿ, ನಾವು ಅವ್ರ ಮೇಲೆ ಕಂಪ್ಲೇಂಟ್ ಕೊಡ್ತೀವಿ. ಅದರಲ್ಲಿ ಅವರು ಪಾಪ ಹುಡುಗ ಸ್ಟೂಡೆಂಟ್ ಹುಡುಗ ಅಂತೀರ, ನೀವು ಸ್ಟೂಡೆಂಟ್ ಹುಡುಗರು ಕರ್ಕೊಂಬಂದ್ಬಿಟ್ಟು ನೀವು ಈ ಥರ ಪಬ್ಲಿಸಿಟಿ ಮಾಡೋದು ಅದಕ್ಕೆ ಕೆಲಸಕ್ಕೆ ಅಂತಿದ್ದಾರೆ. ಅವ್ರು ಓದೋದು ಬೇಡವಾ? ಆ ಹುಡುಗರುಗಳು ಕರ್ಕೊಂಬಂದಿವರು ಬೋರ್ಡ್ ಕೊಟ್ಬಿಟ್ಟು ರೋಡ್ ಉದ್ದಕ್ಕೂ ಸುತ್ತೋರೆ, ಪಾಪ ಅವ್ರಿಗೇನು ಗೊತ್ತು? ಈಗ ಮೈಸೂರು ಟಾರ್ಪಲ್ಲು, ಮೈ ಟಾರ್ಪಲ್ಲು, ಶ್ರೀ ಟಾರ್ಪಲ್ಲು ಯಾರಿಗೂ ಯಾರ ಬಗ್ಗೆ ಜನಕ್ಕೆ ಗೊತ್ತಿರೋದೇನು, ಒಳ್ಳೆ ಪ್ರಾಡಕ್ಟ್ ಸಿಗುತ್ತೆ.
ಆಕ್ಚುಲಿ ನೀವು ಅರಸು ರೋಡಿನಲ್ಲಿ ಎಷ್ಟು ವರ್ಷದಿಂದ ಇದ್ದೀರಾ? ಅವ್ರು ಹೇಳ್ತಾರೆ ನೈನ್ಟೀನ್ ಸಿಕ್ಸ್ಟಿ ನೈನಿಂದ ನಾವಿದ್ದೀವಿ ಅರಸು ರಸ್ತೆಯಲ್ಲಿ, ನಮ್ಮದೇ ಬ್ರ್ಯಾಂಡು ಮೈಸೂರು ಟಾರ್ಪಲ್ಸ್ ಅನ್ನೋದು ಹುಟ್ಟಾಕ್ತವ್ರೆ ನಾವು. ನನ್ನ ನನ್ನ ಹತ್ರ ಟ್ರೇಡ್ ಮಾರ್ಕ್ ಇದೆ, ಜಿ ಎಸ್ ಟಿ ಬಿಲ್ ಇದೆ, ಟ್ಯಾಕ್ಸ್ ವೋಚರ್ ಇದೆ, ಅವ್ರ ಹತ್ರ ಏನಿದೆ ಅಂತ?
ಸರ್, ನೈನ್ಟೀನ್ ಸಿಕ್ಸ್ಟಿ ನೈನ್ ಅಲ್ಲ, ನೈನ್ಟೀನು ಸಿಕ್ಸ್ಟಿ ತ್ರೀ ಅಂತ ಅವ್ರು ಹಾಕ್ಕೊಂಡಿದ್ದಾರೆ. ನೈನ್ಟೀನ್ ಸಿಕ್ಸ್ಟಿ ರೋ ತ್ರೀಯಲ್ಲಿ ಆ ದೇವರಾಜ ಅರಸು ರೋಡ್ ಇತ್ತಾ? ದೇವರಾಜ ಅರಸು ರೋಡಲ್ಲಿ ನೈನ್ಟೀನ್ ಸಿಕ್ಸ್ಟಿ ತ್ರೀಯಿಂದ ಇರೋದಿದೆಯಾ? ಆಯಿತು, ಅವ್ರು ಟ್ರೇಡ್ ಮಾರ್ಕ್ ಮಾಡಿದ್ದೀರಾ, ಒಪ್ಕೊಳ್ಳೋದಾ? Trade mark mark nineteen sixty ತ್ರೀಯಲ್ಲಿ ಯಾಕೆ ಮಾಡಿಲ್ಲ? ಟೂ ತೌಸಂಡ್ ಫೋರಲ್ಲಿ ಯಾಕೆ ಮಾಡಿದ್ರು? ಇಷ್ಟು ವರ್ಷ ಏನಾಗಿತ್ತು? ಅವ್ರು ಮಾಡಿರೋ ಟ್ರೇಡ್ ಮಾರ್ಕ್ ಲೈಸೆನ್ಸಲ್ಲಿ ಯಾವಾಗಿಂದ ಇದೆ ಕಾಪಿ ಅದು? ಆ ಕಾಪಿಯಲ್ಲಿ ನೋಡ್ಬೋದು ಬೇಕಾದ್ರೆ. ಯಾವ ಕಾರಣಕ್ಕೂ ಅದು ಟೂ ತೌಸಂಡ್ ಒಳಗಾಗಿಲ್ಲ, ಟೂ ತೌಸಂಡ್ ಮೇಲೆ. ಯಾಕೆಂದ್ರೆ ತುಂಬ ಹಳುಬ್ರು ಅವತ್ತೇ ಮಾಡ್ಬೋದಾಗಿತ್ತಲ್ಲ ಅವ್ರದ್ದು.
ಅಲ್ಲ, ಸಾಕಷ್ಟು ಜನ ಸಾರ್ವಜನಿಕರು ಹೇಳ್ತಾರೆ ನಮ್ಗೆ ಐವತ್ತರವತ್ತು ವರ್ಷ ಆಗಿದೆ, ಅವಾಗ್ಲಿಂದಲೂ ನಾವು ಮೈಸೂರು ಟಾರ್ಪಲಿನ್ಸ್ ಬ್ಯಾಗನ್ನು ನೋಡಿದ್ದೀವಿ, ಒಳ್ಳೆ ಟ್ರಸ್ಟ್ ಇದೆ, ನಂಬಿಕೆ ಇದೆ. ಪ್ರದೀಪ್ ಸಿಂಗ್ ಅವರು ಇತ್ತೀಚೆಗೆ ಬಿಸ್ನೆಸ್ ಕಾರಣಕ್ಕೋಸ್ಕರ ಟಾರ್ಪಲಿನ್ಸ್ ಮೈಸೂರು ಅಂತ ಹೆಸರು ಇಡ್ತಾರೆ, ಆದರೆ ಟ್ರೇಡ್ ಮಾರ್ಕ್ ಲೈಸೆನ್ಸಲ್ಲಿರೋದು ಮೈ ಟಾರ್ಪಲಿನ್ಸ್ ಅಂತ ಹೇಳ್ತಾರೆ. ಒಂದು ಜಾಹೀರಾತನ್ನು ಹಾಕ್ಬೇಕಾದ್ರೆ ಒಂದು ಫಾಂಟಾ ಸೈಜು, ಆ ನೇಮು, ಹಗ್ ಮಾರ್ಕು, ಅದನ್ನ ಇಷ್ಟೇ ಇಂಚು ಇಷ್ಟೇ ಉದ್ದ ಅಳತೆಯಲ್ಲಿ ಬಳಸ್ಬೇಕಂತ ರೂಲ್ಸ್ ಇದೆ. ನೀವು ಇಡೀ ಅರಸು ರಸ್ತೆಯಲ್ಲೆಲ್ಲ ನಿಮ್ಮದೇ ದೊಡ್ಡ ದೊಡ್ಡದಾಗಿ ಬೋರ್ಡ್ ಹಾಕಿದ್ದೀರಾ. ಈ ವಿಚಾರದಲ್ಲಿ ಕಾರ್ಪೊರೇಷನ್ ನೀವು ಪರ್ಮಿಷನ್ ತೊಗೊಂಡಿದ್ದೀರಾ ಅಂತ?
ಸರ್, ನಾನು ಕಾನೂನುಬದ್ಧವಾಗಿ ಏನು ಮಾಡಬೇಕು ಅದನ್ನೆಲ್ಲನೂ ಮಾಡಿದ್ದೀನಿ. ಕಾನೂನುಬದ್ಧವಾಗಿ ನಾನು ಏನು ಈಗ ಆ ಜಾಗದಲ್ಲಿ ಪರ್ಮಿಷನ್ ಹೋಗ್ರೆ ಮೇಲುಗಡೆ ಇರೋಂಥದ್ದು ಪೊಸಿಷನ್ ಬೇರೆ, ಕೆಳಗಿರೋ ಪೊಸಿಷನ್ ಬೇರೆ. ಮೇಲ್ ಪೊಸಿಷನ್ ಫುಲ್ಲು ನಾನೇ ಅದು ರೆಂಟಿಗೆ ತೊಗೊಂಡಿರೋದ್ರಿಂದ ಅದು ನಾನು ಹಾಕ್ಬೋದು, ಅದಕ್ಕೆ ನನಗೆ ಕಾನೂನು
ಅಲ್ಲ, ಕಾರ್ಪೊರೇಟ್ ಜಾಹೀರಾತು ಫಲಕ ಹಾಕ್ಬೇಕು ಅಂದ್ರೆ ಕಾರ್ಪೊರೇಷನ್ ಪರ್ಮಿಷನ್ ಆಗಿರ್ಬೇಕು, ಅದು ಆಗಿದೆ ಇಲ್ವಾ ಅಂತ.
ಆಗಿದೆ ಆಗಿದೆ ಸರ್. ಕಾನೂನುಬದ್ಧವಾಗಿ ಏನೇನು ಆಗಬೇಕು ಅದೆಲ್ಲ ಮಾಡಿ. ಯಾಕೆಂದರೆ ಅರಸು ರೋಡಲ್ಲಿ ಬಿಸ್ನೆಸ್ ಮಾಡೋರು ಇದೆಲ್ಲ ಮಾಡ್ಕೊಂಡಿರ್ತಾರೆ. ಈಗ ಅವರು ಸುಧಾನು ರೋಡಲ್ಲಿ ಈಗ ಪಬ್ಲಿಕ್ ಸಿಟಿ ಇವರು ಪಾಂಪ್ಲೆಟ್ ಹಚ್ಚೋದಾಗಲಿ, ಇವರ ಒಂದು ಬ್ರ್ಯಾಂಡ್ನ ಪಬ್ಲಿಕ್ ಸಿಟಿ ಮಾಡೋಕ್ಕೆ ಅವರು ಲೈಸೆನ್ಸ್ ತೊಗೊಂಡಿರ್ಬೇಕು, ಅದಿದೆಯಾ? ಈಗ ರೋಡಲ್ಲಿ ಸ ಬೋರ್ಡ್ ನೇತಾಕೋಬಿಟ್ಟು ಹೋಗ್ತಿರಲ್ಲ ಸರ್, ಅದನ್ನು ನೀವು ಪಬ್ಲಿಕ್ಕಿಗೆ ಹೋಗ್ಬಿಟ್ಟು ನೀವು ಒಂದು ಪಾಂಪ್ಲೆಟ್ ಕೊಡೋದಾಗಲಿ, ಒಂದು ಬ್ರ್ಯಾಂಡ್ನ ನೀವು ಸಬ್ಮಿಟ್ ಮಾಡೋಕ್ಕೆ ಅದಕ್ಕೂ ಪರ್ಮಿಷನ್ ಬೇಕು, ಅದಿದೆಯಾ? ಆಯಿತಾ? ಇವತ್ತು ನಾಳೆ ಬೇಕಾದ್ರೆ ತೊಗೊಂಬಂದು ಇದೇ ಪರ್ಮಿಷನ್ ತೋರಿಸ್ಬೋದು. ಅದು ಇವತ್ತಿಂದಲ್ಲ, ಇವತ್ತಿನ ಡೇಟಲ್ಲಿ ಇರಬಾರ್ದು, ಇವ್ರು ಹಿಂದೆ ಐದು ದಿವಸದಿಂದ ಕೊಡ್ತಲ್ಲ ಆ ಡೇಟಲ್ಲಿ ಇರ್ಬೇಕು ನಮಗೆ, ಆಯಿತಾ ಸರ್? ಇದು
ಆಕ್ಚುಲಿ ನಿಮ್ಮ ಯಾವಾಗ ರಿಜಿಸ್ಟರ್ ಆಗಿದ್ದು, ಟ್ರೇಡ್ ಮಾರ್ಕ್ ಯಾವಾಗ ಆಗಿದೆ, ನಿಮ್ಮ ಇತಿಹಾಸ ಏನು ಅಂತ?
ನಮ್ಮದೆಲ್ಲ ನಮ್ಮದು ನೋಡಿ ಸರ್, ಟೂ ತೌಸಂಡ್ ನೈನಿಂದ ನಮ್ದು ಇರೋದು, ಯಾವುದು ಇಲ್ಲಿ ವಸ್ತೇನಲ್ಲ. ಟೂ ತೌಸಂಡ್ ನೈನ್ ಅಂದರೆ ಟೂ ತೌಸಂಡ್ ಫೋರ್ಟೀನ್, ಈಗ ಟ್ವೆಂಟಿ ಫೋರ್ ಆಯಿತು. ಟೂ ತೌಸಂಡ್ ಟ್ವೆಂಟಿ ಫೋರ್ ನೀವು ಹದಿನೈದು ವರ್ಷ ಆಗಿದೆ ಆಲ್ರೆಡಿ. ಇಲ್ಲಿ ಹೊಸಬ್ರು ಹಳುಬ್ರು ಅಂತೇನಿಲ್ಲ ಸರ್. ಇಲ್ಲಿ ಯಾರು ಯಾವ ಬ್ರ್ಯಾಂಡು ಇಲ್ಲ, ಎಲ್ಲ ಬ್ರ್ಯಾಂಡು ಇಲ್ಲಿ ಒಂದೇ. ಯಾಕೆಂದರೆ ನೀವು ಅಮೇರಿಕನ್ ಟೂರಿಸ್ಟು ನಾನು ಮ್ಯಾನುಫ್ಯಾಕ್ಚರ್ ಮಾಡಲ್ಲ, ಕಂಪ್ನಿ ಮಾಡುತ್ತೆ. ನಮಗೂ ಕೊಡ್ತಾರೆ ಸಪ್ಲೈ, ಅವ್ರಿಗೂ ಕೊಡ್ತಾರೆ, ಪಕ್ಕದವ್ರಿಗೂ ಕೊಡ್ತಾರೆ, ಮೈಸೂರಲ್ಲಿರೋರಿಗೆಲ್ಲ ಕೊಡ್ತಾರೆ, ವೆಲ್ ಕ್ರಾಫ್ಟು ಕೊಡ್ತಾರೆ, ಸ್ಕೈ ಬ್ಯಾಗ್ ಕೊಡ್ತಾರೆ, ಸಫಾರಿ ಕೊಡ್ತಾರೆ.
ಅಲ್ಲ ಸರ್, ನಾನು ಈಗ ಬೋರ್ಡ್ ನೋಡ್ತಾ ಇದ್ದೀನಿ, ಇಲ್ಲಿ ಟಾರ್ಪಲಿನ್ಸ್ ಮೈಸೂರು ಅಂತಿದೆ, ನೀವು ರಿಜಿಸ್ಟರ್ ಮಾಡಿಸಿರೋದು ಮೈ ಟಾರ್ಪಲಿನ್ಸ್ ಅಂತ.
ಮೈ ಟಾರ್ಪಲಿನ್ಸ್ ಅಂತಿದೆ.
ಬಟ್ my ಅನ್ನೋ ವರ್ಡು ಕಣ್ಣಿಗೆ ಕಾಣಲ್ಲ, ಟಾರ್ಪಲಿನ್ಸ್ ಮೈಸೂರು ಅನ್ನೋದು ತುಂಬ ದೊಡ್ಡದಾಗಿದೆ. ಇದು ಜಾಹೀರಾತು ನಿಯಮದ ಉಲ್ಲಂಘನೆ ಆಗಲ್ವಾ?
ಇಲ್ಲ, ಆಗಲ್ಲ. ಯಾಕೆಂದರೆ ಅವರು ಟ್ರೇಡ್ ಮಾರ್ಕ್ ತೊಗೊಂಡಿರೋದು ಟ್ಯಾಬ್ಲೆಟ್ ಶೇಪು. ಮೈಸೂರು ಟಾರ್ಪಲನ್ನು ನಿಮಗೆ ಅವರು ಜಾಹೀರಾತಿರೋದು ಓಲ್ ಶೇಪು, ನಂದಿರೋದು ಟ್ಯಾಬ್ಲೆಟ್ ಶೇಪು. ಎರಡಕ್ಕೂ ಇದು ಈ ವಿಚಾರವಾಗಿ ಚೆನ್ನೈಯಲ್ಲಿ ಕಲರು ಫಾಂಟು ಈ ವಿಚಾರವಾಗಿ ಚೆನ್ನೈಯಲ್ಲಿ ಇವ್ರು ಕೇಸ್ ಹಾಕಿ ಆ ಕೇಸ್ನ ಗೆತ್ಕೊಬಂದಿರೋದು ಇದೆ ನಾನು.
ಕಲ್ಲರು ಫಾಂಟ್ ಎಲ್ಲ ನಡೀತದೆ ವ್ಯಾಜ್ಯ, ಹೌದಾ?
ಹೌದು, ಇದು ವಿಚಾರವಾಗಿ ಇವರು ನಮ್ಮ ಮೇಲಂತಲ್ಲ, ಪಕ್ಕದಲ್ಲಿರೋಂಥ ಸ್ಟ್ರೀಟ್ ಟಾರ್ಪಲ್ಗೂ ತೊಂದರೆ ಕೊಟ್ಟಿದ್ದಾರೆ ಇವರು.
ಇದು ಅಲ್ಲ, ನೀವು ಅರಸು ರೋಡಿನಲ್ಲಿ ಟಾರ್ಪಲಿನ್ಸ್ ಹೆಸರು, ಈ ಬ್ಯಾಗ್ ಹೆಸರಲ್ಲೇ ಒಂಥರ ಟೆರಿಟೋರಿಯಲ್ ಫೈಟ್ ನಡೀತಿದೆಯಾ ಅಂತ.
ಒಬ್ಬರೇ ಬದುಕಬೇಕ ಸರ್. ಆ್ಯಕ್ಚುಲಿ ಟಾರ್ಪಲಿನ್ಸ್ ಅನ್ನೋದು ಒಂದು ಪ್ರಾಡಕ್ಟು, ಅದಕ್ಕೆ ಯಾರೂ ಓನರ್ಸ್ ಅಲ್ಲ. ಟಾರ್ಪಲಿನ್ಸ್ ಅನ್ನೋದು ಕಾನ್ಪುರಲ್ಲಿ ಮ್ಯಾನುಫ್ಯಾಕ್ಚರ್ ಅಂತದ್ದು. ಕಾನ್ಪುರಲ್ಲಿ ಹೋದರೆ ಇಡೀ ಇಂಡಸ್ಟ್ರಿಯಲ್ಲಿ ಸಿಗುತ್ತೆ ಮ್ಯಾನುಫ್ಯಾಕ್ಚರ್ಸು. ಮೈಸೂರು ಅನ್ನೋದು ನಮ್ಮೂರು, ಅದು ನಮ್ಮ ನಮ್ಮೂರು ಸರ್.
ಅದಕ್ಕೆ ನೀವು ಬ್ರ್ಯಾಂಡ್ ಮಾಡ್ಕೋತೀರ ಹೆಸರಾಗಿ.
ಈಗ ಎಷ್ಟು ಜನ ಈಗ ಎಷ್ಟು ಜನ ಮೈಸೂರು ಬಳಸಿದ್ದಾರೆ ಎಲ್ಲ ವಿಚಾರದಲ್ಲಿ. ಹಾಗನ್ಬಿಟ್ಟು ಮೈಸೂರು ಇಡಬಾರ್ದು ಅಂತ ಏನಿಲ್ವಲ್ಲ. ಆದ್ದರಿಂದ ಇದು ಅವ್ರು ಇಟ್ಕೊಂಡಿದ್ದಾರೆ, ಓಕೆ. ಈಗ ಅವರು ಟೂ ತೌಸಂಡ್ ಫೋರಲ್ಲಿ ಕೇಸ್ ಹಾಕೋರು, ಸ್ಟ್ರೀಟ್ ಟಾರ್ಪಲಿನ್ ಮೇಲೆ ಹಾಕೋರು ನಡೀತಿತ್ತು, ನಮ್ಮ ಮೇಲೆ ಹಾಕೋರು ಅದು ನಡೀತಿತ್ತು. ಚೆನ್ನೈಗೆ ಹಾಕಿದ್ದಾರೆ, ಇಲ್ಲಿ ಹಾಕಿ ಇಲ್ಲಿ ಹಾಕೋಕ್ಕಾಗಿಲ್ಲ ಅವ್ರಿಗೆ, ಚೆನ್ನೈ ಹಾಕಿದ್ದಾರೆ, ಪರವಾಗಿಲ್ಲ. ಇದು ಕೇಸ್ ಹಾಕಿದ್ಮೇಲೆ ರಿಜಿಸ್ಟ್ರ್ ಮಾಡಿದ್ದಾರೆ ಅವರು. ಅದು ಮುಂಚೆ ಟ್ರೇಡ್ ಮಾರ್ಕ್ ಮಾಡಿರಲಿಲ್ಲ ಅವರು, ಮಾಡ್ಬೋದಾಗಿತ್ತಲ್ಲ. ಅಳುಬ್ರು ತಾನೆ, ಅನ್ಭವಿಸ್ರು ತಾನೆ, ಅವ್ರದ್ದು ಎಲ್ಲ ಸುಧಾ ದಾಖಲಾತಿ ಇದೆಲ್ಲ ಮಾಡ್ಬೋದಾಗಿತ್ತು, ಯಾಕೆ ಮಾಡಲಿಲ್ಲ ಅವರು? ಸೊ ಅಲ್ಲಿಗೇನಂದರೆ ಅವರು ಇನ್ನೊಬ್ರು ಕಾಂಪಿಟೇಟ್ರು ಬಂದರು ಅಂತ ಕಾಂಪಿಟೇಟ್ರಿಗಿಂತನೂ ಸರ್ ಗ್ರಾಹಕರಿಗೆ ಏನು ತಲುಪಬೇಕು ತಲುಪಿದ್ರೆ ಅವರು ನಾನು ಕರೆದಿಲ್ಲ ಅಂದರೂ ನಮ್ಮ ಅಂಗಡಿಗೆ ಬರ್ತಾರೆ, ನಾನು ಕರೆದಿಲ್ಲ ಅಂದರು ಅವ್ರು ಕರೆದಿಲ್ಲ ಅಂದ್ರೆ ಅವ್ರ ಅಂಗಡಿಗೆ ಹೋಗ್ತಾರೆ. ಇಲ್ಲಿ
ಅಲ್ಲಿಗೆ ಏನಾಗ್ತಿದೆ ಪ್ರದೀಪ್ ಸಿಂಗ್ ಅವರೇ, ಅರಸು ರಸ್ತೆಗೆ ಬಂದಂಥ ಸಂದರ್ಭದಲ್ಲಿ ಈಗ ನಾನು ನೋಡ್ತಾ ಇದ್ದೆ ಸಾಕಷ್ಟು ಜನ ಗ್ರಾಹಕರಿಗೆ ಕನ್ಫ್ಯೂಸ್ ಮಾಡ್ತಿದ್ದೀರಾ. ಇಲ್ಲಿ ನಾವು ಮೈಸೂರು ಟಾರ್ಪಲಿನ್ಸಲ್ಲೇ ಬ್ಯಾಗ್ ತಗೋಬೇಕು ಅಂತ ತುಂಬಾ ಜನ ಬರ್ತಾರೆ. ಇಲ್ಲಿ ನಿಮ್ದು ನಾನು ಮೈ ಟಾರ್ಪಲಿನ್ಸ್ ಓನರ್ ಅಂತೀರಾ, ಮತ್ತೊಂದು ಟಾರ್ಪಲಿನ್ಸ್ ಮೈಸೂರು ಅಂತ ಬೋರ್ಡ್ ಇದೆ. ಇದು ಗ್ರಾಹಕರಿಗೆ ಗೊಂದಲ ಆಗ್ತಾ ಇಲ್ವಾ ಅಂತ ಹೇಳಿ.
ಸರ್ ಈ ಗ್ರಾಹಕರು ಏನು ಇವತ್ತು ಪಾಪ ಅವ್ರೇನು ಗೊತ್ತಾ, ಪ್ರತಿ ವರ್ಷವೂ ಏನು ಇವಾಗ ಬರ್ತಾಯಿದ್ದಾರೆ ಸ್ಕೂಲ್ ಸೀಸನ್ಗೆ ಪ್ರತಿ ವರ್ಷವೂ ಬರ್ತಾಯಿದ್ದಾರೆ. ಆ ಗ್ರಾಹಕರು ಏನಂದರೆ ಎಲ್ಲ ಅಳುಬ್ರೆ. ಈಗ ನಮ್ಮ ಅಂಗಡಿಗೆ ಏನು ಬಂದಿದ್ರೆ ನಮ್ಮ ಅಂಗಡಿಗೆ ಬರೋದು, ಅವ್ರ ಅಂಗಡಿ ಕಸ್ಟಮರ್ ಅವ್ರ ಅಂಗಡಿಗೆ ಹೋಗೋದು, ಸ್ಟ್ರೀಟ್ ಟಾರ್ಪಲಿನ್ ಕಸ್ಟಮರ್ ಸ್ಟ್ರೀಟ್ ಟಾರ್ಪಲಿನ್ಗೆ ಹೋಗೋದು. ಇದನ್ನು ಯಾರೂ ಚೇಂಜಸ್ ಮಾಡೋಕ್ಕಾಗಲ್ಲ. ಯಾಕೆಂದರೆ
ಸರ್, ಈಗ ಹಬ್ ಹಕ್ ಮಾರ್ಕಲ್ಲಿ ಮೈ ಟಾರ್ಪಲಿನ್ಸ್ ಅಂತ ಇದೆ, ಜಿ ಎಸ್ ಟಿಲೂ ಮೈ ಟಾರ್ಪಲಿನ್ಸ್ ಇದೆ. ಬಟ್ ನೀವು ಮೈ ಟಾರ್ಪಲಿನ್ಸ್ ಮೈಸೂರು ಅಂತ ಬೋರ್ಡ್ ಯೂಸ್ ಮಾಡ್ತಿದ್ದೀರಾ. ನೀವು ಬಿಲ್ ಕೊಡ್ತಾ ಇರೋದು ಜಿ ಎಸ್ ಟಿದೆಲ್ಲ ಮೈ ಟಾರ್ಪಲಿನ್ಸ್ ಅಂತ.
ಮೈ ಟಾರ್ಪಲಿನ್ಸ್ ಮೈಸೂರು ಅಂತಲೂ ಇದೆ ಬಿಲ್ಲಲ್ಲೂ ಕೆಳಗಡೆ.
ಹಕ್ ಮಾರ್ಕ್ ಹಕ್ ಮಾರ್ಕ್
ಅದೇ ಸರ್, ಒಂದು ತಿಳ್ಕೊಳ್ಳಿ, ನಮ್ಮ ಶೇಪ್ ಇರೋದು ಯಾವುದು? ಟ್ಯಾಬ್ಲೆಟು. ಟ್ಯಾಬ್ಲೆಟ್ ಶೇಪಲ್ಲಿ ಬಿಲ್ ಇರೋದು ಮೈ ಟಾರ್ಪಲಿನ್ಸೆ. ಮೈಸೂರು ಅನ್ನೋದು ನನ್ನೂರು, ಅದನ್ನು ನಾನು ದೊಡ್ಡದಾಗಿ ಹಾಕಿದ್ದೀನಿ.
ನೀವು ಟ್ರೇಡ್ ಲೈಸೆನ್ಸ್ ಮಾಡಿಸಿದ್ರಲ್ಲ, ಅದರಲ್ಲಿ ಮೈ ಟಾರ್ಪಲಿನ್ಸ್ ಅಂತ ಇದೆಯಾ, ಮೈ ಟಾರ್ಪಲಿನ್ಸ್ ಮೈಸೂರು ಅಂತಿದೆಯಾ?
ಮೈ ಟಾರ್ಪಲಿನ್ಸ್ ಮೈ ಟಾರ್ಪಲಿನ್ಸ್ ಮೈಸೂರು ಅಂತಲೇ ಇರೋದು. ಓ ಅದಲ್ಲೇನಂತೆ ಸರ್, ಈಗ ಬಿಲ್ಲಲ್ಲಿ ಈಗ ಮೈ ಟಾರ್ಪಲಿನ್ಸ್ ಮೈಸೂರು ಅಂತ ಯಾಕೆಂದರೆ ಇದೇನಾಗಿದೆ ಗೊತ್ತಾ ನಿಮಗೆ, ಮೈಸೂರು ಟಾರ್ ನೋಡಿ ನಮ್ಮ ಬೋರ್ಡ್ಸ್ ಎಲ್ಲ ನೀವು ಅಬ್ಸರ್ವ್ ಮಾಡ್ಬೋದು, ಎಲ್ಲ ಒಂದೇ ಥರ.
ಡಾಕ್ಯುಮೆಂಟು ಡಾಕ್ಯುಮೆಂಟ್ ಶೋ ಮಾಡ್ತೀರಿ.
ಅವ್ರ ಬೋರ್ಡ್ಸ್ ಇರೋದು ಓಲ್ ಶೇಪಲ್ಲಿ, ಓಲ್ ಶೇಪ್ ಬೋರ್ಡ್ ನಮ್ಮ ಹತ್ರ ಎಲ್ಲೂ ಇಲ್ಲ
ಅಂದ್ರೆ ಈಗ ಸ್ಪಷ್ಟಪಡಿಸ್ತೀರಾ, ಮೈ ಟಾರ್ಪಲಿನ್ಸೇ ಬೇರೆ, ಮೈಸೂರು ಟಾರ್ಪಲಿನ್ಸೇ ಬೇರೆ.
ಸರ್. ಎರಡು ಎರಡೂ ಬೇರೆ ಬೇರೆನೆ, ಮೈ ಟಾರ್ಪಲಿನ್ಸೇ ಬೇರೆ, ಮೈಸೂರು ಟಾರ್ಪಲಿನ್ಸೇ ಬೇರೆ, ಶ್ರೀ ಟಾರ್ಪಲಿನ್ಸೇ ಬೇರೆ. ಇದು ಯಾರು ಯಾರಿಗೂ ಓನರ್ಗಳೆಲ್ಲ ಬೇರೆ ಬೇರೆನೆ. ಇಲ್ಲಿ ಯಾರು ಯಾರಿಗೂ ಓನರ್ಸು ಅವರೇ ಮ್ಯಾನುಫ್ಯಾಕ್ಚರಿಂಗ್ ಮಾಡಂಗಿರೆ.
ಪ್ರಾಡಕ್ಟ್
ವೆಲ್ ಕ್ರಾಫ್ಟ್ ಇದೆ, ಸ್ಕೈ ಬ್ಯಾಗ್ ಇದೆ, ಸಫಾರಿ ಇದೆ, ಅದೆಲ್ಲ ಅವರೇ ಮ್ಯಾನುಫ್ಯಾಕ್ಚರ್ ಮಾಡ್ತಾರಾ ಸರ್? ಅದನ್ನ ಹೇಳಿ. ನಾನು ನಾವು ಮಾಡಲ್ಲ, ಯಾಕೆಂದ್ರೆ ಅದೆಲ್ಲ ಕಂಪ್ನಿಯಿಂದ ಬರೋಂಥದ್ದು, ನಮ್ಮಲ್ಲಿಲ್ಲ. ನಾವೆಲ್ಲ ಕಂಪ್ನಿದು ತರ್ತೀವಿ. ನಮ್ಮದು ಕೆಲವೊಂದು ಯಾವ್ದು ಬೇಕು, ಈ ಟಾರ್ಪಲಿನ್ಸ್ ಐಟಮು ಮೆಟೀರಿಯಲ್ ತರಿಸ್ತೀವಿ, ಸ್ಟಿಚ್ ಮಾಡ್ತೀವಿ, ಕೊಡ್ತೀವಿ. ಈ ಟಾರ್ಪಲಿನ್ಸ್ ಐಟಮ್ ಕೊಡೋದ್ರಿಂದ ಟಾರ್ಪಲಿನ್ಸ್ ಅಂತಲೇ ಜನ ಕಂಡು, ಯಾಕೆಂದರೆ ಬಾಳಿಕೆ ಜಾಸ್ತಿ ಬರುತ್ತದು.
ಅಂದ್ರೆ ನೀವು ಹೇಳೋದು ನಿಮ್ಮ ಅಂಗಡಿ ಮುಂದೆ ಮೈಸೂರು ಟಾರ್ಪಲಿನ್ಸ್ನ ಯುವಕರು ಪ್ರಚಾರ ಮಾಡೋಂಗಿಲ್ಲ ಅಂತ. ಈಗ ಫುಟ್ಪಾತ್ ಇದೆ, ನಾವು ಸಾವಿರ ಪ್ರಚಾರ ಮಾಡ್ತೀವಿ ಅಂತ ಹೇಳ್ತಾರೆ. ಫುಟ್ಪಾತ್ ಯಾರ್ದು ಸೊತ್ತಲ್ವಲ್ಲ ಅಂತ ಹೇಳ್ತಾರೆ.
ನಾವು ನಾವು ಫುಟ್ಬಾತಲ್ಲಿ ಮಾಡಬೇಡಿ ಅಂತ ಯಾವತ್ತು ಹೇಳಿಲ್ಲ, ಪ್ರಚಾರ ಮಾಡಬೇಡಿ ಅಂತಲೂ ಹೇಳಲ್ಲ. ನಾವು ಹೇಳೋದು ನಮ್ಮ ಈಗ ಗ್ರಾಹಕರು ಒಳಗೆ ಹೋಗ್ತಿರೋರಿಗೆ, ಸಾರ್ ಬನ್ನಿ ಇಲ್ಲಿ ಆ ಅಂಗಡಿ ಇದು ಮೈಸೂರು ಟಾಪ್ ಅಲ್ಲಿದೆ ಸಾರ್, ಇದಲ್ಲ ಸಾರ್, ಇಲ್ಲಿ ಬನ್ನಿ ಸಾರ್ ಅಂತ ಕರೀಬಾರ್ದು ಅಂತ ಅದನ್ನು ಹೇಳ್ತಾ ಇದ್ದೀನಿ. ಇದು ಮೂರ್ನಾಲ್ಕು ದಿವಸದಿಂದ ಮಾಡ್ತಾ ಇದ್ದಾರೆ ಅವರು. ಆಗ ಈಗ ಒಂದು ಯಾವುದೋ ಒಂದು ವಿಡಿಯೋ ನೋಡಿದೆ, ನಮಗೆ ಜೀವ ಬೆದರಿಕೆ ಹಾಕಿದಾರಂತೆ. ಜೀವ ಬೆದರಿಕೆ ಹಾಕೋಕ್ಕೆ ಅವಶ್ಯಕತೆ ಏನಿದೆ ಸರ್? ನಾವು ಬಿಸ್ನೆಸ್ ಮ್ಯಾನು.
ನೀವು ನೀವೇ ಮಾತಾಡಿದ್ರೆ ಅದರ ಆ ವಿಡಿಯೋನಲ್ಲಿ ನೀವೇ ಇದ್ದೀರಾ, ಕೈಕಾಲು ಮುರಿತೀನಿ ಅಂತ ಹೇಳ್ತೀರಾ, ಮತ್ತೆ ಬೇರೆ ಬೇರೆ ಅವಾಚ್ಯ ಶಬ್ದಗಳನ್ನ ಹಾಕ್ತೀರಾ. ನಿಮ್ಮ ಬಾಡಿ ಲ್ಯಾಂಗ್ವೇಜ್, ನೀವು ಮಾತಾಡೋ ಸ್ಟೈಲ್ ನೋಡಿದ್ರೆ ಎಲ್ಲರಿಗೂ ಅರ್ಥ ಆಗುತ್ತೆ. ಪ್ರದೀಪ್ ಸಿಂಗ್ ಅವ್ರನ್ನ ನಾವು ಇಲ್ಲಿ ಗಂಟ ಬೇರೆ ನೋಡಿದ್ವಿ, ಈ ವಿಡಿಯೋನಲ್ಲಿ ಯಾಕೆ ಈ ತರ ವರ್ತನೆ ಅಂತ ಹೇಳಿ.
ಅದು ತಪ್ಪು ಕಲ್ಪನೆ. ಏನಾಗಿದೆ, ಇದ್ರ ಮುಂಚೆ ವಿಡಿಯೋ ಯಾರು ಮಾಡಿದರೆ ಅದಕ್ಕೆ ಪ್ರೂಫ್ ಸಿಕ್ಕಿರೋದು. ಹೇಗೆ ಮುಂಚೆ ಒಂದು ಕಸ್ಟಮರ್ ಅವ್ರು ಕರೀತಾರಲ್ಲ ಆಚೆ, ಸರ್ ಇದೆಲ್ಲ ಬನ್ನಿ ಸರ್ ಅಲ್ಲಿದೆ ನೋಡಿಸಿ.
C C camera ಫುಟೇಜ್ ನಿಮ್ಮ ಅಂಗಡಿ ಮುಂದ್ಗಡೆ ಬಂದು ಅವರು ಗ್ರಾಹಕರನ್ನ ಸೆಳೀತಾ ಇರ್ತಕ್ಕಂಥ ಸಿ ಸಿ ಕ್ಯಾಮ್ರಾ ಫುಟೇಜ್ನ ನೀವು ರಿಲೀಸ್ ಮಾಡ್ತೀರಾ?
ಒಂದು ನಿಮಿಷ, ಇಲ್ಲಿ ಸಿ ಸಿ ಕ್ಯಾಮ್ರಾ ಫುಟೇಜ್ ಏನು ಗೊತ್ತಾ ಸರ್, ಎಲ್ಲರಲ್ಲೂ ಜಾಸ್ತಿ ಇರಲ್ಲ ಒಂದು. ಎರಡನೇ ಪಾಯಿಂಟು, ಅವರಲ್ಲಿರೋ ಸಿ ಸಿ ಕ್ಯಾಮ್ರಾ ಫುಟೇಜು ನೋಡಲಿ ಬೇಕಾದ್ರೆ ಆಯಿತಾ. ಇದ್ರ ಮುಂಚೆದು ಅಲ್ಲಿ ಸಿ ಸಿ ಕ್ಯಾಮ್ರಾ ಫುಟೇಜ್ ಇದೆ ನಮ್ಮ ಅಂಗಡಿದು, ತ್ರೀ ಡೇಸ್ ಬ್ಯಾಕಲ್ಲಿ ತೆಗಿಸ್ತೀನಿ, ಸಿಕ್ಕರೆ ಅದು ತೋರಿಸ್ತೀನಿ ನಾನು. ಯಾಕೆಂದ್ರೆ ಅಲ್ಲಿ ಅಲ್ಲಿ ನಿಂತು ನಮ್ಮ ಅಲ್ಲಿ ಮುಂದೆ ಕೊಟ್ಟಿರೋದೇ ಮೊನ್ನೆ, ನಿನ್ನೆನಾ ಮೊನ್ನೆನಾ ನಿನ್ನೆನಾ ನಿನ್ನೆ ಆ ಅಂಗಡಿ ಹತ್ರನೇ, ಹ್ಞೂ ಆ ಅಂಗಡಿ ಹತ್ರನೇ ಅಂಗಡಿ ಮುಂದೆ ನಿಂತ್ಕೊಂಡು ಕೊಡೋಂಥದ್ದೇ ಇದೆ ನೆನ್ನೆದು.
ಅವರು ಬರ್ತಾರಾ? ಆ ಅಂಗಡಿ ಹತ್ರನೇ, ಎರಡು ರೋಡಲ್ಲಿ ಎರಡು ರೋಡು. ಅಂದ್ರೆ ನೀವು ನೀವು ಕೇಳ್ಕೊಳ್ಳೋದೇನೋ ಅಂಗಡಿ ಮುಂದೆ ಬರ್ಲಿಲ್ಲ ಅಂದ್ರೆ ನಿಮ್ದೇನು ಅಬ್ಲಿಗೇಷನ್ ಇಲ್ಲ,
ನಮಗೋದಕ್ಕೇನಿಲ್ಲ ಸರ್, ಅವ್ರು ಪಬ್ಲಿಕ್ ಸಿಟಿ ಮಾಡಲಿ, ವ್ಯಾಪಾರ ಮಾಡಲಿ, ಖುಷಿ ನಮಗೆ. ಯಾಕೆ ಹೇಳಿ, ನಮ್ಮ ಅರಸು ರೋಡ್ಗೆ ಗ್ರಾಹಕರು ಬಂದು ಬ್ಯಾಗ್ ತೊಗೊಂಡೋಗ್ತಾರೆ ಅಂದರೆ ಖುಷಿ ನಮ್ಗೆ. ಯಾಕೆ ಹೇಳಿ, ಅವ್ರ ಪಾಪ ಎಲ್ಲೆಲ್ಲೋ ಇದೆ, ಇವತ್ತು ನಾನಾ ಕಡೆ ಇದೆ ಅಂಗಡಿಗಳು, ಎಲ್ಲ ಅಂಗಡಿನೂ ಬಿಟ್ಟು ಅರಸು ರೋಡಿಗೆ ಬರ್ತಾರೆ ಅಂದರೆ ಒಂದು ಕ್ವಾಲಿಟಿ ಸಿಗುತ್ತೆ ಅಂತ. ಆ ಕ್ವಾಲಿಟಿ ನಮ್ಮಲ್ಲಿ ಇದೆ ಅಂದ್ಬಿಟ್ಟು ನಮಗೂ ವ್ಯಾಪಾರ ಆಗುತ್ತೆ. ಆ ಕ್ವಾಲಿಟಿ ಇದೆ ಪಕ್ಕದಲ್ಲಾಗುತ್ತೆ, ಆ ಕ್ವಾಲಿಟಿ ಇದೆ ಅದ್ರ ಪಕ್ಕದಲ್ಲಾಗುತ್ತೆ.
ಅಂಗಡಿ ಮುಂದೆ ಬರೋದು ಬೇಡ ಅಂತ
ನಮ್ಮ ಅಂಗಡಿ ಮುಂದೆ ನಿಂತು ಗ್ರಾಹಕರು ಕರೆಯೋ ಅವಶ್ಯಕತೆ ಇಲ್ಲ, ಅವ್ರ ಅಂಗಡಿ ಮುಂದೆ ನಿಂತು ಕರೀಲಿ. ನಾವು ನಾ ಫುಟ್ಬಾತಲ್ಲಿ ಯಾಕೆ ಸರ್ ಮಾಡ್ತಾರೆ?
ಫುಟ್ಪಾತ್ ಮೇಲೂ ಮಾಡಂಗಿಲ್ಲ.
ಫುಟ್ಬಾತಲ್ಲಿ ಅವ್ರ ಇಷ್ಟ ಫ್ಲೋಟಿಂಗ್ ಆಗ್ತಾ ಮಾಡಲಿ, ಅಂಗಡಿ ಮುಂದೆ ನಿಂತು ಮಾಡಬಾರ್ದು. ಅದಕ್ಕೆ ಕಾನೂನು ಕ್ರಮವಾಗಿ ಏನಿದೆ ನಾನು ಅದ್ರ ಪ್ರಕಾರ ಹೋಗ್ತೀನಿ ಹೋಗ್ತೀನಿ ಅದಕ್ಕೆ ಏನಿದೆ ಕಂಪ್ಲೇಂಟ್ ಕೊಡ್ತೀನಿ, ಅದು ಏನಿದೆ ಕಾನೂನು ಕ್ರಮವಾಗಿ ಹೋಗಲಿ. ಅದು ಬಿಟ್ಟರೆ ನಮ್ಗೆ ಯಾವುದೇ ರೀತಿ ನಾವು ಬೇರೆ ರೀತಿ ಮಾತುಕತೆ ಆಗಲಿಲ್ಲ. ಈಗ ಅವ್ರು ಹೇಳಿದ್ದಾರೆ ಸುಮಾರು ಆ ಥರ ಮಾಡಿದ್ದಾರೆ, ಅಂಗಡಿ ಒಳಗೆ ಕರೆದು ಹೊಡೆದಿದ್ದಾರೆ ಅಂತ. ಆ ಅಂಗಡಿ ಒಳಗೆ ಕರೆದಿರೋದು ಫುಟೇಜ್ ಇದು ಬಿಟ್ರೆ ಅವಾಗ ಅದಕ್ಕೆ ಬೇಕಲ್ಲ ಹೇಳೋಕ್ಕೇನೋ. ಈಗ ಅವರು ಆ ಹುಡುಗಗೆ ನಾವು ಯಾರು ಅಂತಾನೆ ಗೊತ್ತಿಲ್ಲ, ಆ ಫುಟೇಜಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಹೇಳ್ಕೊಡ್ತಿರೋದು ಇದೆ, ಇದೇ ಅವ್ರ ಹೆಸರು, ಇದೇ ಹೇಳು ಅಂತ ಹೇಳ್ತಿರೋದು ಇದೆ, ಅದು ಕರೆಕ್ಟಾಗಿ ಸ್ಪಷ್ಟವಾಗಿ ಕೇಳಿಸ್ಕೋಬೋದು ಬೇಕಾದ್ರೆ, ಅದು ನನ್ನ ಹತ್ರನೂ ಇದೆ ಅದು. ಆದರೆ ಇದೇನು ಗೊತ್ತಾ, ಇದು ಬಿಸ್ನೆಸ್ ಮಾಡೋಕ್ಕೆ ಬಂದಮೇಲೆ ಬಿಸ್ನೆಸ್ಸೇ ಮಾಡ್ಬೇಕು ನಾವು. ಬೇರೆ ರೀತಿಲಿ ಯಾವುದೇ ರೀತಿ ದ್ವೇಷ ಆಗಲಿ ರಾಜಕೀಯ ಆಗಲಿ ನಡೆಯಲ್ಲ.
ಅಂದ್ರೆ ಇಲ್ಲಿ ಇಲ್ಲೊಂದು ಎಲ್ಲೋ ಒಂದ್ ಕಡೆ ಅರಸು ರೋಡ್ನಲ್ಲಿ ಕೋಟ್ಯಾಂತರ ರೂಪಾಯಿ ವ್ಯವಹಾರ ಆಗ್ತಾ ಇದೆ ಮೈಸೂರು ಟಾರ್ಪಲಿನ್ಸ್ ಅವ್ರಿಗೆ. ಅವ್ರಿಗೆ ಬ್ರೇಕ್ ಮಾಡ್ಬೇಕಂತೇಳಿ ಪ್ರದೀಪ್ ಸಿಂಗ್ ರವರು ಈ ರೀತಿಯ ಇಲ್ಲ ಸಲ್ಲದ ವಿಚಾರಗಳನ್ನ ಪದೇ ಪದೇ ತರ್ತಾ ಇರ್ತಾರೆ. ಅಲ್ಟಿಮೇಟ್ಲಿ ಈಗ ಫಿಸಿಕಲಿ ಹಲ್ಲೆ ಮಾಡೋ ಲೆವೆಲ್ಗೆ ಇಳಿದ್ಬಿಟ್ರು ಅಂತ.
ಪ್ರದೀಪ್ ಸಿಂಗ್ ಅವ್ರದ್ದು ಇವತ್ತುವರೆಗೆ ಮೈಸೂರು ಟಾರ್ಪಲ್ ಮೇಲೆ ಗಲಾಟೆ ಮಾಡಿದ ಹಿಸ್ಟ್ರಿನೇ ಇಲ್ಲ. ನಮಗೂ ಅದಕ್ಕೂ ಸಂಬಂಧನೂ ಇಲ್ಲ. ಯಾಕೆ ನಮಗೂ ಅವ್ರಿಗೆ ಐದು ಅಂಗಡಿ ದೂರ. ಆದರೆ ಮೈಸೂರು ಟಾರ್ಪಲ್ ಅವರು ಪಕ್ಕದ ಅಂಗಡಿ ಗಲಾಟೆ ಮಾಡಿದಿದೆ, ರೀಸೆಂಟಾಗೂ ಎಫ್ I R ಆಗಿದೆ. ಅದನ್ನು ಶ್ರೀ ಟಾರ್ಪಲ್ ಹೋಗ್ಬಿಟ್ಟು ನೀವು ಒಂದ್ಸರಿ ಎನ್ಕ್ವೈರಿ ಮಾಡ್ಕೊಬನ್ನಿ. ಈಗ ರೀಸೆಂಟಾಗಿ ಒಂದು ವಾರದ ಹಿಂದೆ ಅವರಿಬ್ಬರು ಕಚ್ಚಾಡಿ ಗಲಾಟೆ ಆಗಿ ಅದನ್ನು ಎಫ್ I R ಆಗಿರೋದು ಇರಬೇಕು. ಅದನ್ನು ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ನಮ್ಮ ಮೇಲೆ ಇಲ್ವೇ ಇಲ್ಲ. ಅವರು ಪಕ್ಕ ಪಕ್ಕ ಇದ್ದು ಗಲಾಟೆ ನಡೀತಾ ಇರ್ತದೆ. ಈ ವಿಚಾರ ಹೋಗ್ಬೇಕಾದ್ರೆ ಶ್ರೀ ಟಾರ್ಪಲಿನವ್ರಿಗೆ ನೀವು ಒಂಚೂರು ಕೇಳಿದ್ರೆ ಅವ್ರ ಬಗ್ಗೆ ಮಾತು ಹೇಳ್ತಾರೆ.
ಸರ್, ಕೊನೆ ಕೊನೆ ವಿಚಾರ, ಇಷ್ಟು ದೊಡ್ಡದು ಬೋರ್ಡ್ ಹಾಕಿದಿರಲ್ಲ, ಇನ್ನು ಮತ್ತೆ ಕೇಳ್ತಾ ಇದ್ದೀನಿ, ನಾನು ನಗರ ಪಾಲಿಕೆ ನಾಳೆ ಪ್ರಶ್ನೆ ಮಾಡ್ತೀನಿ. ಇಷ್ಟು ದೊಡ್ಡ ಜಾಹೀರಾತು ಹಾಕ್ಲಿಕ್ಕೆ ನಗರ ಪಾಲಿಕೆಯಿಂದ ಅನುಮತಿ ತಗೊಂಡಿದ್ದೀರಾ, ಎಷ್ಟು ಟ್ಯಾಕ್ಸ್ ಕಟ್ಟಿದ್ದೀರಾ?
ಅದೆಲ್ಲ ನಮ್ಮ ಆಡಿಟ್ರಿಗೆ ಕೇಳಬೇಕು. ಯಾಕೆಂದರೆ ಎಲ್ಲ ಮೇಂಟೈನ್ ನಮ್ಮ ಮ್ಯಾನೇಜರ್ ಇದ್ದಾರೆ, ನಮ್ಮ ಆಡಿಟ್ರ್ ಇದ್ದಾರೆ. ಯಾಕೆಂದರೆ ಪರ್ಮಿಷನ್ ಆಗಿದೆ.
ಪರ್ಮಿಷನ್ ಆಗಿದೆ,
ಆಮೇಲೆ ನಾವಿಲ್ಲಿ ಇರೋದಿಲ್ಲ, ಯಾಕೆಂದರೆ ನಂದು ಬೇರೆ ಬೇರೆ ಬಿಸ್ನೆಸ್ ಇರೋದ್ರಿಂದ ನಾನು ಇರಲ್ಲ ಇಲ್ಲಿ. ಆದ್ದರಿಂದ ಅದಕ್ಕೆ ಮ್ಯಾನೇಜರ್ ಎಲ್ಲ ಎಲ್ಲ ಲೀಗಲ್.
ಬಟ್ ಎಲ್ಲ ಲೀಗಲ್
ಯಾಕೆಂದರೆ ಬಿಸ್ನೆಸ್ ಅರಸು ರೋಡಲ್ಲಿ ಇದ್ಮೇಲೆ ಲೀಗಲೇ ಬೇಕು. ಯಾಕೆಂದರೆ ಇದು ಮೇಯ್ನ್ ರೋಡ್ ಇರೋದು, ನಮ್ಮ ಮೈಸೂರಿಗೆ ಹೆಸರಾಂತ ರೋಡ್ ಇರೋದು ದೇವರಾಜ ಅರಸು ರೋಡು, ಹೆಸರಾಂತ ರೋಡು ಎಸ್ ಆರ್ ರೋಡು, ಹೆಸರಾಂತ ರೋಡು ಅಶೋಕ ರೋಡು, ಇಂಥ ರೋಡ್ಗಳಲ್ಲಿ ಈ ಆರೋಪ ನೂರಕ್ಕೆ ನೂರು ಸುಳ್ಳು.
ಓಕೆ. ಈ ಆರೋಪ
ಅದಕ್ಕೆ ಮುಂಚೆ ಅವನು ನೀನು ಯಾವನೋ ಕೇಳೋವನು, ನೀನು ಆ ಒಂದು ಆ ಲಿಂಗ್ ಅದೇ ಯಾಕೆ ಬರಲಿಲ್ಲ, ಆ ಫ್ಲೋ ಬರಬೇಕಲ್ಲ ಅವನು, ಆ ಹುಡುಗ ಕೇಳ್ತಾನಲ್ಲ, ಆ ಫ್ಲೋ ಬಿಡಲಿ ಅವರು.
ಯಾಕೆ
ನಾನು ಅದಕ್ಕೆ ಯಾವನಿಗೆ ಹೇಳ್ತಿದ್ಯಾ ಈ ಮಾತನ್ನ ನೀನು? ಅವನೇನು ಮಾಡ್ತಾರೆ ಪಾಪ ಹುಡುಗ, ಅವ್ರು ಯಾರೋ ನಾವ್ಯಾರೋ ಅಂತನೂ ಗೊತ್ತಿಲ್ಲ ಸರ್.
ಅಂದ್ರೆ ನಿಮ್ಮ ಕೋಪ ಬರಿಸ್ತಾ ಇದ್ದೀರಾ
ನೋಡಿ, ನನಗೇನು ಸರ್ ಅದರಿಂದ ಆಗಬೇಕು? ನಾವು ನಾರ್ಮಲ್ ಮನುಷ್ಯರು ಸರ್, ಬಿಸ್ನೆಸ್ ಮ್ಯಾನು.
ಅಲ್ಲ, ನಿಮ್ಮನ್ನ ಕೋಪ ಬರೋ ರೀತಿ ಮಾಡಿ
ಅದೇ ಹೇಳ್ತಿರೋದು, ನಾನು ನಾರ್ಮಲ್ ಮನುಷ್ಯ ಸರ್. ಬಿಸ್ನೆಸ್ ಮಾಡು, ನಮ್ಮ ವ್ಯವಹಾರ, ನಮ್ಮ ಪ್ರಪಂಚ, ನಮ್ಗೆ ಏನಾದರೂ ಕೋಪವನ್ನು ನಾನೇನು ಮಾಡೋಕ್ಕಾಗತ್ತೆ ಸರ್? ನಾವು ಅವ್ರಂಗೆ ರೌಡಿಗಳ ಸರ್. ಅವರು ಸ್ಟೇಟ್ಮೆಂಟಲ್ಲಿ ನನಗೆ ಕೊಲೆ ಬೆದರಿಕೆ ನಾವು ಯಾಕೆ ಸರ್ ಮಾಡೋದ?
ಅಲ್ಲೇ ಆಕ್ಚುಲಿ ಯಾರು ರೌಡಿಗಳು ಇಲ್ಲಿ, ವ್ಯಾಪಾರಿಗಳು ಯಾರು, ರೌಡಿಗಳು ಯಾರು ಅನ್ನೋದೇ ಗ್ರಾಹಕರಿಗೆ ತಲೆ ಕೆಟ್ಟೋಗ್ಬಿಟ್ಟಿದೆ.
ಅದನ್ನು ಅವರೇ ಕೇಳಬೇಕು ಇದಕ್ಕೆ. ಯಾಕೆಂದರೆ ಅವರೇ ಹೇಳಿರೋದು, ನನಗೆ ಹುಡುಗರಿಗೆ ಕೊಲೆ ಮಾಡ್ತೀನಿ, ಇದೆಲ್ಲ ಏನು ಅರ್ಥ? ಅದಕ್ಕೊಂದು ಫ್ಲೋಟಿಂಗ್ ಹೇಳೋಕ್ಕೊಂದು ಲೆಕ್ಕಾಚಾರ ಬೇಕು. ಆ ಚಿಕ್ಕ ಚಿಕ್ಕ ಮಕ್ಕಳು, ನನ್ನ ಮಗನ ವಯಸ್ಸವರು, ಅವ್ರಿಗೆಲ್ಲ ಆ ಮಾತುಗಳು ಹೇಳೋಕ್ಕಾಗುತ್ತಾ? ಅದೊಂಚೂರು ಲೆಕ್ಕಾಚಾರ ಬೇಕು. ಅನ್ ನೂರಕ್ಕೆ ನೂರು ಸುಳ್ಳದು.
ನಾಳೆ ದಿನ ಮೆಡಿಕಲ್ ಮಾಡಿಸ್ತಾರೆ, ಅವ್ರಿಗೆ ಏಟಾಗಿದೆ, ಆ ಮೆಡಿಕಲ್ ರಿಪೋರ್ಟ್ ಬಂದ್ಮೇಲೆ ಅಕ್ಸೆಪ್ಟ್ ಮಾಡ್ತೀರಾ ನಾವು ಹೊಡೆದಿದ್ದೀವಿ ಇಲ್ಲ ಅಂತ?
ಮೆಡಿಕಲ್ ರಿಪೋರ್ಟ್ ಮಾಡಿಸ್ರು, ಅದಕ್ಕೆ ಪ್ರೂಫ್ ಬೇಕು. ನಾನು ಮಾಡಿದ್ದೀನಿ ಅನ್ನೋಕ್ಕೆ ಒಂದು ಕ ಬೇಕಲ್ಲ, ಯಾರು ಓಡಿಸ್ಕೊಂಡು ಅದಕ್ಕೆ ವೀಡಿಯೋ ಬೇಕಲ್ಲ. ಈಗ ಯಾರೋ ಹೊಡೆದಿರ್ತಾರೆ, ನಾನು ಹೊಡೆದೆ ಅಂದ್ರೆ ಹೆಂಗೆ ಸರ್ ತೊಳೋಕ್ಕಾಗುತ್ತೆ? ಈಗ ಯಾರೋ ಈಗ ನಾಲ್ಕು ಜನ ನಿಂತಿರ್ತಾನೆ, ನೀವೇನೋ ಕೆಡ್ದಾಗ ಬೈದ್ರಿ, ನಿಮ್ಗೆ ನಾಲ್ಕು ಜನ ಏ ಹೆಂಗೋ ಮಾತಾಡ್ತೀಯಪ್ಪ ನೀನೊಂದು ಹೊಡಿತಾರೆ, ಅದಕ್ಕೆ ಹೋಗ್ಬಿಟ್ಟು ನಾನು ಮುಂದೆ ನಿಂತಿದ್ದು ನಾನು ಅದಕ್ಕೆ ಹೊಣೆನಾ? ನಾನು ಹೊಣೆಗಾರ ಅಲ್ಲ ಅದಕ್ಕೆ. ನಾನೇನಾದ್ರು ಹೊಡೆದಿರೋದು ವಿಡಿಯೋ ಇದ್ದೀರಿ, ಅದ್ರ ಬಗ್ಗೆ ಮಾತಾಡಲಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಪ್ರದೀಪ್ ಸಿಂಗ್ ರವರ ಮಾತು. ಮೈಸೂರಿನಲ್ಲಿ ನೀವು ಅರಸು ರಸ್ತೆಗೆ ಎಂಟ್ರಿ ಆದಂಥ ಸಂದರ್ಭದಲ್ಲಿ ಎಡಬಲದಲ್ಲಿ ದೊಡ್ಡ ಮಟ್ಟದ ಬೋರ್ಡ್ಗಳು ಕಾಣಿಸ್ತದೆ. ಮೈ ಟಾರ್ಪಲಿನ್ಸ್ ಅಂತ ಒಂದಿದೆ, ಮೈಸೂರಿನ ಹಳೇದು ಅಂತ ಹೇಳಲಾಗ್ತಿರ್ತಕ್ಕಂಥ ಮೈಸೂರು ಟಾರ್ಪಲಿನ್ಸ್ ಇದೆ, ಮತ್ತೊಂದು ಶ್ರೀ ಟಾರ್ಪಲಿನ್ಸ್ ಅಂತಿದೆ. ದೊಡ್ಡ ದೊಡ್ಡ ಮಟ್ಟದ ಹೆಸರುಗಳಂದರೆ ಟಾರ್ಪಲಿನ್ಸ್ ಮೈಸೂರು ಅನ್ನೋ ಹೆಸರನ್ನ ದೊಡ್ಡದಾಗಿ ಹಾಕುವ ಮುಖಾಂತರ ಅವರವರು ಅವರ ಬಿಸ್ನೆಸ್ಸನ್ನು ಮಾಡ್ತಿದ್ದಾರೆ. ಇವತ್ತು ನಡೆದಂಥ ಒಂದು ಘಟನೆ ಏನಿದೆ, ಈ ಘಟನೆಯಲ್ಲಿ ಅರಸು ರಸ್ತೆಯಲ್ಲಿ ನಡೆದಂತಹ ಈ ಬಿಸ್ನೆಸ್ ಟೆರಿಟೋರಿಯಲ್ ಏನಿದೆ, ಇದು ಮೈಸೂರು ನಗರ ಪಾಲಿಕೆ ಅಧಿಕಾರಿಗಳಾಗ್ಬೋದು, ಮೈಸೂರು ನಗರದ ಕಮಿಷನರ್ಗಳಾಗ್ಬೋದು ಸೂಕ್ಷ್ಮವಾಗಿ ಪರಿಗಣಿಸಬೇಕು. ಮೈಸೂರಿನಲ್ಲಿ ದೊಡ್ಡ ಮಟ್ಟದ ಜಾಹೀರಾತು ಫಲಕಗಳನ್ನ ಹಾಕ್ಲಿಕ್ಕೆ ಅನುಮತಿ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಏನೆಲ್ಲ ಜಾಹೀರಾತು ಕ್ರೈಟೀರಿಯಾಗಳಿದೆ ಅದನ್ನು ಪಾಲಿಸಿದೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಆದರೆ ಪ್ರದೀಪ್ ರವರು ನಾನು ಯಾವುದೇ ರೀತಿ ಹಲ್ಲೆ ಮಾಡಿಲ್ಲ, ನನ್ನ ಅಂಗಡಿ ಮುಂದೆ ನನ್ನ ವ್ಯವಹಾರಕ್ಕೆ ಅವರು ಧಕ್ಕೆ ತಂದ ಕಾರಣಕ್ಕೋಸ್ಕರ ನಾನು ಪ್ರಶ್ನೆ ಮಾಡಿದ್ದೀನಿ. ನಾಳೆನೂ ಕೂಡ ಅವರು ಇದೇ ವಿಚಾರವನ್ನು ಮುಂದುವರಿಸಿದ್ರೆ ನಾನು ಕೂಡ ಕಾನೂನಿನ ಹೋರಾಟವನ್ನು ಮಾಡ್ತೀನಿ ಅನ್ನೋ ಒಂದು ಸ್ಪಷ್ಟೀಕರಣವನ್ನು ಕೊಟ್ಟಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಬೇರೆ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.